ಸಿಎಂ ಸಿದ್ದರಾಮಯ್ಯ ಅವರ ಭವಿಷ್ಯ ಒಳ ಮೀಸಲಾತಿಯಲ್ಲಿ ಇದೆ ಎಂದು ಬಸವ ನಾಗೀದೇವ ಶ್ರೀಗಳು ತಿಳಿಸಿದ್ದಾರೆ. ಮಂಗಳವಾರ ಮಧ್ಯಾಹ್ನ 12:30ಕ್ಕೆ ಚಿತ್ರದುರ್ಗದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಛಲವಾದಿ ಗುರುಪೀಠದ ಬಸವ ನಾಗೀದೇವ ಶ್ರೀಗಳು ಮಾತನಾಡಿದ್ದು, ಒಳ ಮೀಸಲಾತಿ ವರದಿ ಸೋರಿಕೆ ಆಗಿರುವ ಬಗ್ಗೆ ಹಲವು ಮಾಧ್ಯಮಗಳಲ್ಲಿ ವರದಿ ಬಂದಿದೆ. ಇನ್ನು ಕ್ಯಾಬಿನೆಟ್ನಲ್ಲಿ ಯಾವ ಸಮುದಾಯಕ್ಕೆ ಏನನ್ನು ಕೊಟ್ಟಿದ್ದಾರೆ ಎಂದು ವರದಿ ಬರುತ್ತದೆ. ಈ ಬಗ್ಗೆ ಸಚಿವರು, ಶಾಸಕರು ಕ್ಯಾಬಿನೆಟ್ನಲ್ಲಿ ಹೇಗೆ ನಡೆದುಕೊಳ್ಳುತ್ತಾರೆ ಎಂಬುದು ಮುಂದಿನ ಸರ್ಕಾರದ ಭವಿಷ್ಯ, ಸಿದ್ದರಾಮಯ್ಯ ಅವರ ಭವಿಷ್ಯ ಒಳ ಮೀಸಲಾತಿಯಲ್ಲಿ ಭವಿಷ್ಯ ಅಡಗಿದೆ ಎಂದು ಕಿವಿಮಾತನ್ನು ಶ್ರೀಗಳು ತಿಳಿಸಿದ್ದಾರೆ. ಇನ್ನು ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟ ಸಮುದಾಯವಾಗಿದೆ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷವಾದರೂ ಇನ್ನೂ ದುಸ್ಥಿತಿಯಲ್ಲಿದ್ದು ನಮ್ಮ ಸಮುದಾಯದವರು ಮುಖ್ಯಮಂತ್ರಿಯಾಗುವ ಅರ್ಹತೆ ಇದ್ದರೂ ಕೂಡ ಆಗಿಲ್ಲ. ಇನ್ನು ಕನ್ನಡಿಯೊಳಗಿನ ಗಂಟೆಯಂತಾಗಿದೆ. ಸ್ವಾತಂತ್ರ್ಯ ಬಂದು 75 ವರ್ಷ ಕಳೆದರೂ ಕೂಡ ನಮ್ಮ ಪರಿಶಿಷ್ಟರ ಕನಸು ಕನಸಾಗಿಯೇ ಉಳಿದಿದೆ. ಇನ್ನು ಈ ವರದಿಯಲ್ಲಿ ನಾಗಮೋಹನ್ ದಾಸ್ ಅವರು ಎಷ್ಟು ಬದ್ಧತೆಯನ್ನು ತೋರಿದ್ದಾರೆ ಎಂದು ಅನುಮಾನ ಇದೆ. ಇನ್ನು ನ್ಯಾಯಮೂರ್ತಿಗಳು ಸಂವಿಧಾನಬದ್ಧವಾಗಿ ಪರಿಶಿಷ್ಟರ ಪರವಾಗಿ ಕೆಲಸ ಮಾಡಿಲ್ಲ ಎಂಬುದು ಮೇಲ್ನೋಟಕ್ಕೆ ಕಂಡುಬಂದಿದೆ ಎಂದು ಬಸವ ನಾಗೀದೇವ ಶ್ರೀಗಳು ತಿಳಿಸಿದ್ದಾರೆ. ಇನ್ನು ಸಂವಿಧಾನಕ್ಕಿಂತ ದೊಡ್ಡವರು ಇಲ್ಲಿ ಯಾರೂ ಇಲ್ಲ. ತಪ್ಪು ಎಲ್ಲೇ ನಡೆದಿದ್ದರೂ ನಮ್ಮ ಗುರುಪೀಠ ಪ್ರಶ್ನೆ ಮಾಡಲಿದೆ. ಸಂವಿಧಾನ ನಮಗೆ ಅವಕಾಶ ಕೊಟ್ಟಿದೆ ಎಂದು ಬಸವ ನಾಗೀದೇವ ಶ್ರೀಗಳು ತಿಳಿಸಿದ್ದಾರೆ.
ಆರ್ಟಿಕಲ್ 341ರ ಪ್ರಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಅಂಥ ಡೆಫಿನೇಷನ್ನನ್ನು ನಾಗಮೋಹನ್ ದಾಸ್ ಒಬ್ಬರು ನಿವೃತ್ತ ನ್ಯಾಯಾಧೀಶರಾಗಿಯೂ ಆ ಡೆಫಿನೇಷನನ್ನು ಪಾಲನೆ ಮಾಡಲ್ಲ. ನಾನು ಸರ್ಕಾರ ಕೊಟ್ಟಿರೋ ಟರ್ಮ್ಸ್ ಆಫ್ ರೆಫರೆನ್ಸ್ ಅಷ್ಟನ್ನೇ ನಾನು ಮಾಡ್ತೀನಿ ಅನ್ನೋ ಅಂಥ ಹಿನ್ನೆಲೆಯಲ್ಲಿ ಹೆಜ್ಜೆ ಇಟ್ಟರೂ ಸಮೇತ ಈ ಕಮಿಟಿಗೆ ಒಂದು ಬೆಂಗಳೂರಲ್ಲಿ ಕರೆದಿದ್ರು, ಒಂದು ವಿಚಾರಕ್ಕೆ ಸುದ್ದಿಗೋಷ್ಠಿಗೆ ಅಥವಾ ವಿಚಾರ ವಿನಿಮಯಕ್ಕೆ ಕರೆದಿದ್ರು. ಆವಾಗ ನಾನು ಕೂಡ ಅಲ್ಲಿ ಭಾಗವಹಿಸಿದಂಥ ಸಂದರ್ಭದಲ್ಲಿ ಟರ್ಮ್ಸ್ ಆಫ್ ರೆಫರೆನ್ಸನ್ನು ಮೀರಿ ನಾನು ಪರಿಶಿಷ್ಟರಿಗೆ ಸಹಾಯ ಮಾಡ್ತಾ ಇದ್ದೀನಿ ಅನ್ನೋಂಥ ಮಾತನ್ನು ಹೇಳಿದ್ರು. ಅದು ಯಾವಾಗ ಟರ್ಮ್ಸ್ ಆಫ್ ರೆಫರೆನ್ಸನ್ನು ಮೀರಿದರೆ ಅದು ಔಚಿತ್ಯವಾದಂಥ ವಿಚಾರ ಅಲ್ಲ. ಇದರಲ್ಲೂ ಕೂಡ ಹೇಗೆ ಟರ್ಮ್ಸ್ ಆಫ್ ರೆಫರೆನ್ಸ್ಗೆ ಬದ್ಧತೆಯಿಂದ ನಡ್ಕೊಂಡಿದ್ದಾರೆ ಅನ್ನೋಂಥದ್ದು ಕೂಡ ನಮಗೆ ಶಂಕೆ ಇದೆ. ಅವರು ನ್ಯಾಯಮೂರ್ತಿಗಳು ಅನ್ನೋ ಅಂಥವ್ರು ಸಂವಿಧಾನೋಚಿತವಾಗಿ ಮತ್ತು ಈಗ ಇರ್ತಕ್ಕಂಥ ಪರಿಶಿಷ್ಟರಿಗೆ ಈಗೇನು ಸಂದರ್ಭ ಇದೆ, ಏನು ಕ್ರಿಟಿಕಲ್ ಪೊಸಿಷನ್ ಇದೆ, ಏನು ಪ್ರಶ್ನೆ ಎದ್ದಿದೆ, ಅಷ್ಟಕ್ಕೆ ಉತ್ತರವನ್ನು ದೊರಕಿಸಿ ಕೊಟ್ಟಿದ್ರು ಸಾಕಾಗಿತ್ತು. ಆದರೆ ಅವರು ಸಮರ್ಪಕವಾಗಿ ಕೆಲಸ ಮಾಡಿಲ್ಲ ಅನ್ನುವಂಥದ್ದು ನಮಗೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹಾಗಾಗಿ ಸಂವಿಧಾನಕ್ಕಿಂತ ದೊಡ್ಡವರು ಇಂಡಿಯಾದಲ್ಲಿ ಯಾರೂ ಇಲ್ಲ.
ಸಂವಿಧಾನಬದ್ಧವಾಗಿ ನಡ್ಕೊಂಡಿದ್ದಾರೆ ಅನ್ನೋದಕ್ಕೆ ಹೆಜ್ಜೆ ಮೂಡಿ ಬರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆ ಹೆಜ್ಜೆಗಳು ದೃಢವಾಗಿದ್ದಾವೋ, ನಿಶ್ಚಿತವಾಗಿದ್ದಾವೋ, ಅನಿಶ್ಚಿತವಾಗಿದ್ದಾವೋ, ದುರುದ್ದೇಶದ ಹೆಜ್ಜೆಗಳಿದ್ದಾವೋ ಅನ್ನೋದ್ರಲ್ಲಿ ಆ ಹೆಜ್ಜೆಗಳೇ ಸಾಕ್ಷಿ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಈ ತಪ್ಪು ಯಾವ ಹಂತದಲ್ಲಿದ್ರೂ ನಮ್ಮ ಗುರುಪೀಠ ಸಾಮಾಜಿಕ ನ್ಯಾಯವನ್ನು ಎತ್ತಿಡಿಯೋದಕ್ಕೋಸ್ಕರ ಸರ್ಕಾರದ ವಿಚಾರದಲ್ಲಾಗಲಿ ಅಥವಾ ಶಾಸಕಾಂಗದ ವಿಚಾರದಲ್ಲಾಗಲಿ ಅಥವಾ ಕಾರ್ಯಾಂಗದ ವಿಚಾರದಲ್ಲಾಗಲಿ, ಈವನ್ ನ್ಯಾಯಾಂಗವನ್ನು ಕೂಡ ಪ್ರಶ್ನೆ ಮಾಡೋದಕ್ಕೆ ಸಂವಿಧಾನ ನಮಗೆ ಎಲ್ಲ ರೀತಿಯಿಂದ ಹಕ್ಕನ್ನು ಕೊಟ್ಟಿದೆ. ಅದನ್ನು ಭಾಳಷ್ಟು ಎಜುಕೇಟೆಡ್ ವೇಯಲ್ಲಿ ನಾವು ಮಾಡೋದಕ್ಕೆ ಇಷ್ಟಪಟ್ಟಿದ್ದೇವೆ. ನಮ್ಮ ಗುರುಪೀಠ ಯಾವ ಪಕ್ಷವನ್ನು ಕೂಡ ಪರ ವಿರೋಧವಾಗಿ ತೆಗೆದುಕೊಳ್ಳೋದಿಲ್ಲ. ಹಾಗೆ ಆಡಳಿತವನ್ನು ಕೂಡ ನಾವು ಪರ ವಿರೋಧವಾಗಿ ತೆಗೆದುಕೊಳ್ಳೋದಿಲ್ಲ. ಸಾಮಾಜಿಕವಾದಂಥ ಹಿತಾಸಕ್ತಿಗೆ, ಸಂವಿಧಾನದ ಹಿತಾಸಕ್ತಿಗೆ ನಾವು ಯಾವುದೇ ಕಾರ್ಯವನ್ನು ನಾವು ಕಾರ್ಯಾಂಗದಲ್ಲಿ, ನ್ಯಾಯಾಂಗದಲ್ಲಿ ಅಥವಾ ನಮ್ಮ ಶಾಸಕಾಂಗದಲ್ಲಿ ಮಾಡುವಂಥ ಇಚ್ಛಾಶಕ್ತಿನೂ ಗುರುಪೀಠಕ್ಕಿದೆ, ಜ್ಞಾನಶಕ್ತಿನೂ ಇದೆ, ಹಾಗೆ ಕ್ರಿಯಾಶಕ್ತಿನೂ ಇದೆ ಅಂತ ನಾನು ಈ ಪ್ರೆಸ್ ಮೀಟಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.